ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು 1 ಅವರ್ ಟ್ರಿಪ್ಪಿಗೆ ನಮ್ಮ ಕುಟುಂಬನ ಕರ್ಕೊಂಡು ಬಂದಿದ್ದ ಕಾರಣ ನನ್ನ ಹೆಂಡತಿ ಸ್ಪಿಟಿ ರೈಡ್ಗೆ ನನ್ನನ್ನು ಕರ್ಕೊಂಡು ಹೋಗಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಓಡಾಡೋಕ್ಕೆ ಧೈರ್ಯ ಇಲ್ಲ ಅಂತ ಅಂದರೂ ನಮ್ಮ ಮೇಲೆ ಕೂಗಾಡೋಕ್ಕೆ ಮಾತ್ರ ಶಕ್ತಿ ಇದೆ. ಅದೇನೋ ಒಂದು ಗಾದೆ ಹೇಳ್ತಾರಲ್ಲ, ಬಡದೇವರ ಕಂಡ್ರೆ ಬಿಲ್ಪತ್ರೆನೂ ಬುಸ್ಗುಡ್ತು ಅಂತ. ಹಾಗೆ ಸುಮ್ಮನೆನಾದರೂ ನಮ್ಮ ಮೇಲೆ ಇವರು ಬುಸ್ಗುಡಬೇಕು. ಒಟ್ನಲ್ಲಿ ನನ್ನೊಳಗಂತೂ ಒಂದು ಕೋಪ ಇತ್ತು, ಅದನ್ನು ಯಾವ ಥರ ತೀರಿಸ್ಕೊಳ್ಳೋಣ ಅಂತ ಓಡಾಡ್ತಾ ಇದ್ದೆ. ಈ ಜಾಗದಲ್ಲಿ ಅದನ್ನೆಲ್ಲ ತೀರಿಸ್ಕೊಂಬಿಟ್ಟೆ.
ಏನು ಸಾಧಿಸ್ಬಿಟ್ಟೇನೋ ಅಷ್ಟು ಹಿಂಸೆ ಕೊಟ್ಟಲ್ಲ. ಈಗ ನಾನು ಸ್ಪೀಟಿ ರೆಡಿ ಕರ್ಕೊಂಡು ಹೋಗಿಲ್ಲ ಅಂತ ಈಗ ಇಷ್ಟು ಭಯ ಪಡೋಣ ಕರ್ಕೊಂಡು ಹೋಗತ್ತ. ಅಲ್ಲಿ ಬಂಡೆ ಹೆಂಗ್ ಬೀಳ್ತಾರೆ ಗೊತ್ತಾ ರೋಡಲ್ಲಿ ತಲೆ ಮೇಲೆ.
ಅದು ನೀವು ಅಲ್ಲಿಗೆ ಹೋದ್ಮೇಲೆ ನಿಮಗೆ ಗೊತ್ತಾಯ್ತಲ್ವಾ?
ಹಾಂ,
ನನಗೂ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು.
ಹೇಳಿ ಹೇಳಿ, ಇಲ್ಲೇ ಇಷ್ಟೊಂದು ಏಡಿಗಳಿದ್ದಾವೆ, ಅವ್ರಗಳ ಮುಂದೆ ಆ ಏಡಿ ಯಾವ ಲೆಕ್ಕ.
ನನ್ನ ಶಾಲೆಯ ಪ್ರವಾಸದಲ್ಲಿ ಬಂದು ನಾನು ಮೊದಲನೇ ಸಾರಿ ಸಮುದ್ರ ನೋಡಿದ್ದು. ನೋಡಿದ ತಕ್ಷಣ ನನ್ನ ಬಾಯಿಂದ ಬಂದಂಥ ಶಬ್ದ ಯವ್ವೇ ವಸಿ ದೊಡ್ಡ ಕೆರೆಯ ಅಂತ. ಸಮುದ್ರಕ್ಕೂ ಕೆರೆಗೂ ಅಂತರನೇ ಗೊತ್ತಿಲ್ಲದಂಥ ಮುಗ್ಧವಾದ ಮನಸ್ಸು, ಆ ನಿಷ್ಕಲ್ಮಶವಾದಂತಹ ಏನೂ ಅರಿಯದ ಆ ಮನಸ್ಸು ನನ್ನ ಮಗಳಲ್ಲೂ ಇರೋದ್ರಿಂದ ಅವಳು ಮೊದಲನೇ ಬಾರಿ ಸಮುದ್ರ ನೋಡುವಾಗ ಅವಳ ಮುಖನ ನಾನು ನೋಡಬೇಕು, ಆ ಭಾವನೆ ಅವಳಿಗೆ ಯಾವ ರೀತಿ ಅನಿಸುತ್ತೆ ಅನ್ನೋದು ನನ್ನ ಮನಸ್ಸಲ್ಲಿ ತುಂಬ ದಿನದಿಂದ ಇತ್ತು. ಹಾಗಾಗಿ ಅವ್ರನ್ನ ಸೀದಾ ನಾನು ಅವ್ರನ್ನ ಕರ್ಕೊಂಬಂದಿದ್ದು ಮರವಂತೆ ಬೀಚ್ ಹತ್ರ. ನಿನ್ನೆ ಎಪಿಸೋಡಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾರಾಯಣ ಮತ್ತು ಮಚ್ಲಿ ಹೋಟ್ಲಲ್ಲಿ ಹೊಟ್ಟೆ ತುಂಬಿಸ್ಕೊಳ್ಳೋದ್ರೊಳಗೆ ಹೊತ್ತೆ ಮುಳುಗೋಗಿತ್ತು. ಇನ್ನು ಒಂದು ಜಾಗ ಯಾವ್ದಾದ್ರು ದೇವಸ್ಥಾನ ಹೋಟ್ಲು ಅಂತ ಹೋದ್ವಿ ಅಂದರೆ ಮಕ್ಕಳು ನಮಗೆ ಚಿತ್ರಹಿಂಸೆ ಕೊಟ್ಬಿಡ್ತಾರೆ ಅಂತ ಅಲ್ಲಿಂದ ಸೀದಾ ಹೊರಟು ಬಂದಿದ್ದು ನಾವು ಸಾಲಿಗ್ರಾಮದ kayaking ಪಾಯಿಂಟ್ಗೆ.
ಹಲೋ ಮಿಥುನ್, ಹಾಂ ಆರಾಮ ಆರಾಮು, ಹೇಗಿದ್ದೀರಾ?
ನಮಸ್ತೆ ಸರ್, ಆರಾಮ? ಸಿಟಿಯಲ್ಲಿ ಬಂದಿದ್ರಿ ಎಲ್ಲ ಒಟ್ಟಾಗಿ?
ಹಾಂ, ಎಲ್ಲ ಫ್ಯಾಮಿಲಿ ತುಂಬ ಜನ ಇದ್ವಾ, ಎರಡು ಕಾರ್ಗಿಂತ ಬೆಟರ್ TT ಅಂತ ಬಂದ್ವಿ.
ಹಾಂ, ಓಕೆ. ಹಾಂ, ಹೌದು.
ಮತ್ತೆ ಆರಾಮ, ಹೇಗೆ ನಡೀತಿದೆ ಬಿಸ್ನೆಸ್ ಎಲ್ಲ? ಸರಿ ಹೋಗ್ಬೋದಲ್ಲ ಈಗ? ಬೋಟ್ ಹೋಗೋಣ, ಎಲ್ಲ 8 ಮೆಂಬರ್ಸ್ ಒಟ್ಟಿಗೆ ಇದೀವಿ, ಮಕ್ಕಳೆಲ್ಲ ಮಗು ಎಲ್ಲ ಇದೆ.
ಹೋಗುವ, ಬೋಟಿಂಗ್ ಹೋಗ್ತೀರಾ? ಎಲ್ಲ ಒಟ್ಟಿಗೆ ಇದ್ದೀರಾ?
ಹಾಂ, ಒಂದರಲ್ಲೇ ಹೋಗುವ.
ಸರಿ, ಬೋಟಿಂಗ್ ಹೋಗುವ. ಒಂದು ಬರುತ್ತೆ, ಒಂದು 2 ನಿಮಿಷ ಸರ್.
ಆಗಲಿ ಆಗಲಿ ಆಗಲಿ. ಲಾಸ್ಟ್ ಟೈಮ್ ನೋಡಿದ್ರಲ್ಲ Saligrama kayaking point, Abhilash ಜೊತೆ ಬಂದಾಗ ಬಂದಿದ್ವಲ್ಲ ಇಲ್ಲಿಗೆ, ಒಂದು ನೋಡ್ಕೊಂಡಿದ್ವಿ, ಫ್ಯಾಮಿಲಿ ಕರ್ಕೊಂಬಂದಾಗ ಬರೋಣ ಅಂತ, ಹಂಗಾಗಿ ಬಂದಾಯಿತು.
ಇಲ್ಲಿ ತರ್ಕೊಬರ್ರಿ
ಹತ್ರ ಹತ್ರ ನೀವು ಹೌದಾ? ಏನೇ ತೊಂದರೆ ಇಲ್ಲ ಅತ್ತಿ, ಹಾಂ ಅವರೇ ಓಡಿಸೋದು, ನಾವಲ್ಲ.
ಓ ಓ ಏನಾಗಲ್ಲ ಮೇಡಮ್, ನೀವು ಕೂತ್ಕೊಳ್ಳಿ ಮ್ಯಾಮ್.
ಉಲ್ಟಾ ಅವ್ ಗಾಡಿ ಬಿಟ್ಮೇಲೆ ಸೇಫ್ ಇಲ್ಲ ಅನ್ನಿ ಅಷ್ಟೇ.
ಸೇಫ್ ಆಗಿರುತ್ತಲ್ವಾ? ಬೇಡ, ಭಯ ಆಗುತ್ತೆ, ನಾನು ಇಳಿತೀನಿ.
ಏನಾಗಲ್ಲ, ಕುತ್ಕೊಳ್ಳಿಯತ್ತೆ.
ಭಯ ಆಗುತ್ತೆ ನನ್ಗೆ, ಬೇಡ ಬೇಡ, ಇಳಿಸಿ.
ಆ ಕಡೆ ನೋಡಿ ಮುಂದೆ, ಏನಾಗಲ್ಲ.
ಕೂರ್ತಿರ್ಲಿಲ್ಲ ನಾನು, ನನಗೆ ಬೇಡ ಆಯಿತು.
ಕೇಳಿ ಕೇಳಿ, ಆರಾಮ್ ಇಲ್ಲ, ನೀವು ಹೆದರಬೇಡಿ ಮೇಡಮ್.
ಹಾಂ,
ಒಂದು ನಿಮಿಷ, ನಾನು ಹೇಳ್ತೀನಿ, ಕರೆಕ್ಟ್ ಕೇಳಿ.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು 1 ಅವರ್ ಟ್ರಿಪ್ಪಿಗೆ ನಮ್ಮ ಕುಟುಂಬನ ಕರ್ಕೊಂಡು ಬಂದಿದ್ದ ಕಾರಣ ನನ್ನ ಹೆಂಡತಿ ಸ್ಪಿಟಿ ರೈಡ್ಗೆ ನನ್ನನ್ನು ಕರ್ಕೊಂಡು ಹೋಗಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಸ್ಪಿಟಿ ರೈಡಲ್ಲಿ ನೀವೆಲ್ಲ ಆಗಲೇ ನೋಡಿದ್ರೆ ಬಂಡೆಗಳು ಪರ್ವತಗಳು ಹೇಗೆ ರಸ್ತೆಯಲ್ಲಿ ಬೀಳ್ತಾ ಇದ್ವು ಅಂತ. ಅಲ್ಲಿ ಓಡಾಡಬೇಕು ಅಂದರೆ ಎರಡು ಗುಂಡಿಗೆ ಇರಬೇಕು. ಇಲ್ಲಿ ಮಂಡಿ ಉದ್ದ ನೀರಲ್ಲೇ ಇವ್ರು ಕೂರಕ್ಕಾಗ್ದೇ ಎಲ್ಲ ಎಸ್ಕೇಪ್ ಆಗ್ತಾಯಿದ್ರು. ಇನ್ನು ಸ್ಪಿಟಿ ರೈಡಿಗೆ ಅವ್ರಿಗೆ ಬರ್ತಾರ?
ನೀನು ಯಾಕಮ್ಮ, ನೀನು ಯಾಕೆ ಎದ್ರದ್ ನೀನು?
ನಾನು ಎದ್ದಿಲ್ಲ, ನಾನು ಇವ್ರು ಆಡೋದು ನೋಡಿ.
ಹಾಂ,
ಏ ಚಿಕ್ಕ ಬೊಗ್ಬೇಡ ಕಣೆ,
ಚಿಕ್ಕು ಅಲ್ಲ ಸಮೃದ್ಧಿ.
ಅದು ಏನಾದರೂ ಬೀಳಲ್ಲ ಅದು, ಹಿಂಗೆ ಆಡ್ತಾವ ನೀರಲ್ಲಿ. ಹಿಂಗೆ ಇಷ್ಟೆಲ್ಲ ದಡ್ರ ಥರ ಆಡಿದ್ರೆ ಆಗೋಯ್ತು ಕತೆ. ಹ್ಞೂ,
ಒಂಚೂರು ಎದ್ ನಿಂತು ಕೆರ್ಕೊಳಂಗಿಲ್ಲ.
ಎದ್ ನಿಂತು ಕುಣ್ದಾಡ್ಬೋದು, ಏನೂ ಆಗಲ್ಲ, ಏನಿಲ್ಲ. ನಾನು ನೋಡಿ, ನಾನು ನಿಂತ್ಕೋತೀನಿ, ಏನೂ ಆಗಲ್ಲ.
ಏ ಬೇಡ ಬೇಡ, ನೀವು ನಿಂತ್ಕೊಳಂಗಿಲ್ಲ ಕಣ್ರು.
ಹಾಂ,
ರೀ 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 ರೀ,
ಸತೀಶ್ ನಮಗ್ ಬ್ಯಾಲೆನ್ಸ್ ತಪ್ಪಿಡುದು.
ಏ ಹಂಗೆಲ್ಲ ಎದ್ರಕೊಂಡು ಮತ್ತೆ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ ಅದನ್ನೇ. ಹ್ಞೂ.
ನಾನು ಅಷ್ಟೇ, ಆಳ ಇಲ್ವಲ್ಲ ಅಂತ.
ಸರ್, ನನ್ನ ಮಗ ಹೆಂಗ ಕೂತು ಚಿಕ್ಕದ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದು, ಅವನು ಕೊಟ್ಟು ಕಳಿಸ್ಬಿಟ್ರಲ್ಲ. ಮಳೆ ಬಂದರೆ ಇಲ್ಲಿಂದ
ಅಲ್ಲ, ಅವ್ರಿಗೆ ಒಂದ್ ಗಂಟೆ ಬೇಡ, ಇದೊಂದು ಸುತ್ತಿಸಿ ಸಾಕಷ್ಟೇ.
ಅವ್ರು ಅಷ್ಟೇ ಸುತ್ಸೋದು, ಇನ್ನೇನು ಅಲ್ಲಿಗೆ ಎಲ್ಲಿ ಹೋಗ್ತಾರೆ?
ಒಂದ್ ಗಂಟೆ ಆಗುತ್ತಾ?
ಹಾಂ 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 ಅಲ್ಲಿ ಇಳಿದು ಒಳಗೆ ಹೋಗ್ಬೋದಾ?
ಅಲ್ಲಿ ಏನಿದೆ?
ಅಲ್ಲಿ ಇವ್ರು ಇಳಿಯಲ್ಲ ಬಿಡಿ ಇವರು. ಓ, ನೀವು ಅನ್ಕೊಂಡಷ್ಟು ಇವರು ಕಾನ್ಫಿಡೆನ್ಸ್ ಇಲ್ಲ.
ಓಡಾಡೋಕ್ಕೆ ಧೈರ್ಯ ಇಲ್ಲ ಅಂತ ಅಂದರೂ ನಮ್ಮ ಮೇಲೆ ಕೂಗಾಡೋಕ್ಕೆ ಮಾತ್ರ ಶಕ್ತಿ ಇದೆ. ಅದೇನೋ ಒಂದು ಗಾದೆ ಹೇಳ್ತಾರಲ್ಲ, ಬಡದೇವರ ಕಂಡ್ರೆ ಬಿಲ್ಪತ್ರೆನೂ ಬುಸ್ಗುಡ್ತು ಅಂತ. ಹಾಗೆ ಸುಮ್ಮನೆನಾದರೂ ನಮ್ಮ ಮೇಲೆ ಇವರು ಬುಸ್ಗುಡ್ಬೇಕು. ಒಟ್ನಲ್ಲಿ ನನ್ನೊಳಗಂತೂ ಒಂದು ಕೋಪ ಇತ್ತು, ಅದನ್ನು ಯಾವ ಥರ ತೀರಿಸ್ಕೊಳ್ಳೋಣ ಅಂತ ಓಡಾಡ್ತಾ ಇದ್ದೆ. ಈ ಜಾಗದಲ್ಲಿ ಅದನ್ನೆಲ್ಲ ತೀರಿಸ್ಕೊಂಬಿಟ್ಟೆ.
ಏನು ಸಾಧಿಸ್ಬಿಟ್ಟೇನೋ ಅಷ್ಟು ಹಿಂಸೆ ಕೊಟ್ಟಲ್ಲ. ಈಗ ನಾನು ಸ್ವೀಟಿ ರೆಡಿ ಕರ್ಕೊಂಡು ಹೋಗಿಲ್ಲ ಅಂತ ಈಗ ಇಷ್ಟು ಭಯ ಪಡೋಣ ಕರ್ಕೊಂಡು ಹೋಗತ್ತ. ಅಲ್ಲಿ ಬಂಡೆ ಹೆಂಗ್ ಬೀಳ್ತಾರೆ ಗೊತ್ತಾ ರೋಡಲ್ಲಿ ತಲೆ ಮೇಲೆ.
ಹೋದ್ಮೇಲೆ ನಿಮಗೆ ಗೊತ್ತಾಯ್ತಲ್ವಾ? ನಮಗೂ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. ಅಲ್ಲಿಗೆ ಬಿಟ್ಟು ಹೋದ್ರಲ್ಲ.
ಓ, ಬಂದು ಸ್ಟಕ್ ಅದು ಇಲ್ಲಿ ಈ ಜಾಗದಲ್ಲಿ ದೋಣಿ.
ಇಲ್ಲಿ ಬೇಕಾದ್ರೆ ಇಳಿದು ಫೋಟೋ
ತಕೊಂಬೋದು ಇಲ್ಲಿ. ಹಾಂ.
ಪ್ಲೀಸ್ ಪ್ಲೀಸ್ ಸರ್, ನಾವು ಇಳಿಯಲ್ವಾ ಅಂತ.
ಇಳಿತೀನಮ್ಮ?
ಇಲ್ಲ, ಈ ಮಣ್ಣಲ್ಲೆಲ್ಲ
ರೀಲ್ಸ್ ಮಾಡ್ತೀನಮ್ಮ?
ಇದು ಕೆಸರಲ್ಲ, ಇದು ಹೊಯ್ಗೆ ಇದು.
ಮರಳು. ಇವರು ಎದುರುತ್ತಾರೆ. ಹಾಂ, ನೋಡಿ, ನೀಟಾಗಿ ಇಳೋದು ಒಂಚೂರು ಓದ್ಕೊಳ್ಳಲ್ಲ. ಮಣ್ಣು ಎಷ್ಟು ಚೆನ್ನಾಗಿದೆ. ಹಾಂ, ಸಖತ್ತಾಗಿದೆ.
ಇಲ್ಲಿ ಮಾತ್ರ ನಿಮ್ಗೆ ಇಳಿಲಿಕ್ಕಾಗ, ಅಲ್ಲಿ ನೀರು ಫುಲ್ ಇದ್ರೆ ನಿಮ್ಗೆ ಕೆಸರಿದೆ ಅಲ್ಲಿ.
ಆಗೋದಿಲ್ಲ.
ಎಲ್ಲಿ? ಅಲ್ಲಿ ಮಧ್ಯದಲ್ಲಿ?
ಅಲ್ಲಿ ಇವರು ಹೋಗಿದ್ರು.
ನಾವು ಹೋಗಿದ್ವಲ್ಲ ಆ ಸೈಡ್, ಅಭಿಲಾಷ್ ನಾವು ಹೋಗಿದ್ದು.
ಕಿಚ್ಚೈತಲ್ಲ, ಅಕಸ್ಮಾತ್ ಬಿದ್ರು ಎದ್ದು ಬರಂಗೆ.
ಅಲ್ಲ, ನೀರಿದ್ದಾಗ ನಿಮ್ಗೆ ಚೆನ್ನಾಗಿ.
ಹ್ಞೂ.
ನೀರಿಲ್ಲ ಅಂದ್ರೆ ನಿಮ್ಗೆ ಒಂಥರ ಬೋರ್.
ಹಾಂ.
ಅದು ಬೆಳಗ್ಗೆಲ್ಲ ನೀರಿರುತ್ತಲ್ಲ ದಿನ ಬಿಂತನ್ಗೋದಾಗ.
ಇವ್ರು ಹೇಳಿ ಹೇಳಿ ನಡೀರಾ. ಇಲ್ಲೇ ಇಷ್ಟೊಂದು ಏಡಿಗಳಿದಾವೆ, ಅವ್ರ ಮುಂದೆ ಆ ಏಡಿ ಯಾವ ಲೆಕ್ಕ? ಹಾಂ. ಎದ್ರಕಂಬಾರ್ದು ಸಂಬುದ್ಧಿ ಹಂಗೆ ಎದ್ರಕೊಳ್ಳೋದು, ಎದ್ರಕ್ಕೆ ಅನ್ನೋದೇ ನಿಮ್ಮ ವೀಕ್ನೆಸ್ಸು. ಹಾಂ.
ಒಂಚೂರು
ಇಲ್ಲೇ ತಿರುಗಿಸ್ತೀರಾ?
ಅಲ್ಲ, ಹಿಂಗೆ ರಿವರ್ಸ್ ಅಲ್ಲಿ ಹೋಗ್ತೀನಿ.
ಹಾಂ, ಸರಿ.
ಹಾ, ಕೂತ್.
ನಡೀರಿ.
ನೀನು ಇಲ್ಲಿ ಬರ್ಬೇಕು ಮನೆನೇ. ನಿನಗೆ ಹೇಳಿದ್ ನಾನು ಇಲ್ಲಿ.
ಇದು Saligrama kayaking point. ನಾವು ಅಭಿಲಾಷು ನಾವು 1 ಅವರ್ಗೆ ಬಂದಿದ್ವಲ್ಲ ರೈಡು, ಅದರಲ್ಲಿ ನೋಡಿದ್ರಲ್ಲ, ಅದೇ kayaking ಪಾಯಿಂಟ್ ಈಗ ಬಂದಿರೋದು. ಚೆನ್ನಾಯ್ತಾ? ಹ್ಞೂ.
ಇದನ್ನ ತೂಕಡ್ಬಾರ್ದು.
ನಡೀರಿ, ಹೋಗೋಣ ಈಗ.
ಅಲ್ಲಿ ನೀವು ಹೇಳ್ತೀರಿ, ನಾನು ಇಳಿದು ಬರ್ತೀನಿ ಆಮೇಲೆ. ನೀವು ಹೋಗಿ ಮಾಡ್ಕೊಂಡು.
ಮಕ್ಕಳಿಗೆ ಅಂತಲೇ ಈ kayaking ಪಾಯಿಂಟ್ ಹತ್ರ ಕರ್ಕೊಂಬಂದ್ಮೇಲೆ ಅವ್ರಿಗೆ kayaking ಮಾಡಿಸಿಲ್ಲ ಅಂದರೆ ಹೇಳಿ. ಹಾಗಾಗಿ ನನ್ನ ಮಗಳನ್ನು ಮತ್ತು ಸುಮಿತನ್ನು ಕರ್ಕೊಂಡೋಗಿ ಒಂದು ರೌಂಡ್ kayaking ಮಾಡಿಸ್ಕೊಂಬಂದೆ. ಅವ್ರಿಗಂತೂ ಆ ಅನುಭವ ತುಂಬ ಖುಷಿ ತಂದು ಕೊಡ್ತು. ನಾವು ದೊಡ್ಡವರಾದಾಗ ಪ್ರಕೃತಿ ನೋಡೋ ದೃಷ್ಟಿ ಬೇರೆ, ಚಿಕ್ಕವರಿದ್ದಾಗ ಪ್ರಕೃತಿ ನೋಡೋ ದೃಷ್ಟಿ ಬೇರೆ.
Yes sir, ma'am, yes sir.
Thank you Mithun, ಚೆನ್ನಾಗಿತ್ತು. ಹೋಸರಿ ಆ ಕಡೆ ಹೋಗಿರಲಿಲ್ಲ, ಈ ಸರಿ ಈ ಕಡೆ ಹೋದ್ವಿ.
Different ಆಗಿದೆ.
ಆಲ್ಮೋಸ್ಟ್ ನಾನು ವೀಡಿಯೋದಲ್ಲಿ ಆ ಕಡೆ ಅಭಿಲಾಷ್ ಜೊತೆ ನೋಡಿದ್ರೆ ಆ ಕಡೆ ಕವರ್ ಆಗಿದೆ, ನನ್ನ ಜೊತೆ ಈ ಫ್ಯಾಮಿಲಿ ಜೊತೆ ನೋಡಿದ್ರೆ ಈ ಕಡೆ ಕವರ್ ಆಗಿದೆ.
ಫ್ಯಾಮಿಲಿ ಜೊತೆ
ಯಾವ ಥರ ಬೇಕಾದ್ರೆ ಆಗಲಿ, ಖಂಡಿತ ಬರ್ತೀನಿ.
ಬನ್ನಿ ಮತ್ತೊಮ್ಮೆ.
ಓಕೆ, ಸ್ಕ್ರೀನ್ ಮೇಲೆ ಲಿಂಕ್ ಇರುತ್ತೆ ಮತ್ತು ಫೋನ್ ನಂಬರ್ ಇರುತ್ತೆ, ಬರೋರು ಕಾಂಟ್ಯಾಕ್ಟ್ ಮಾಡಿ.
ಸರಿ, thank you, bye bye bye.
Okay Mithun, thank you, thank you, bye bye. ನಾನು ಮೊದಲನೇ ಬಾರಿ ನಾನು ಸಮುದ್ರನ ನೋಡಿದಾಗ ನನ್ನೊಳಗೆ ಆದಂಥ ಭಾವನೆ ನನಗೆ ಈಗಲೂ ಕೂಡ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಅದ್ಭುತವಾಗಿದೆ. ನನ್ನ ಶಾಲೆಯ ಪ್ರವಾಸದಲ್ಲಿ ಬಂದು ನಾನು ಮೊದಲನೇ ಸಾರಿ ಸಮುದ್ರ ನೋಡಿದ್ದು. ನೋಡಿದ ತಕ್ಷಣ ನನ್ನ ಬಾಯಿಂದ ಬಂದಂಥ ಶಬ್ದ ಯವ್ವೇ ವಸಿ ದೊಡ್ಡ ಕೆರೆಯಾ ಅಂತ. ಅಂದರೆ ಎಷ್ಟು ದೊಡ್ಡ ಕೆರೆ ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಆ ಥರ ಹೇಳ್ತೀವಿ. ಸಮುದ್ರಕ್ಕೂ ಕೆರೆಗೂ ಅಂತರನೇ ಗೊತ್ತಿಲ್ಲದಂಥ ಮುಗ್ಧವಾದ ಮನಸ್ಸು ಅದು. ಆ ನಿಷ್ಕಲ್ಮಶವಾದಂತಹ ಏನೂ ಅರಿಯದ ಆ ಮನಸ್ಸು ನನ್ನ ಮಗಳಲ್ಲೂ ಇರೋದ್ರಿಂದ ಅವಳು ಮೊದಲನೇ ಬಾರಿ ಸಮುದ್ರ ನೋಡುವಾಗ ಅವಳ ಮುಖನ ನಾನು ನೋಡಬೇಕು, ಆ ಭಾವನೆ ಅವಳಿಗೆ ಯಾವ ರೀತಿ ಅನಿಸುತ್ತೆ ಅನ್ನೋದು ನನ್ನ ಮನಸ್ಸಲ್ಲಿ ತುಂಬ ದಿನದಿಂದ ಇತ್ತು. ಹಾಗಾಗಿ ಅವ್ರನ್ನ ಸೀದಾ ನಾನು ಅವ್ರನ್ನ ಕರ್ಕೊಂಬಂದಿದ್ದು ಮರವಂತೆ ಬೀಚ್ ಹತ್ರ. ಮೊದಲನೇ ಸಾರಿ ಮಗಳು ಸಮುದ್ರ ನೋಡಿದಾಗ ಅವ್ರೊಳಗಾಗ್ತಾ ಇರೋ ಭಾವನೆ ಮಾತಿನಿಂದ ಕೇಳಿಸ್ದೆ ಹೋದರೂ ಅವುಗಳ ಕಣ್ಣಿನ ಕಾಂತಿಯಿಂದ ನನಗೆ ಗೊತ್ತಾಗ್ತಾ ಇತ್ತು. ಸಮುದ್ರದ ಅಲೆಗಳ ಸದ್ದು ಅವರಿಗೆ ಸಂಗೀತದಂತೆ ಭಾಸ ಆಗ್ತಾ ಇತ್ತು. ಸಮುದ್ರದ ಅಲೆಗಳ ನಡುವೆ ಹೋಗಿ ಆಟಾಡಬೇಕು ಅನ್ನತಕ್ಕಂಥ ಭಾವನೆ ಅವ್ರಿಗಿದ್ರೂ ಕೂಡ ನಾನು ಕತ್ತಲೆ ಆಗಿದ್ದರಿಂದ ಅವರನ್ನು ತಡೆದು ನಾಳೆ ಬೆಳಗ್ಗೆ ನಿಮಗೆ ಆಟಾಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಸೀದಾ ನಾವು ಗೋಕರ್ಣದ ಒಂದು ರೆಸಾರ್ಟ್ ಬುಕ್ ಆಗಿದ್ದರಿಂದ ಅಲ್ಲಿಗೆ ಹೋದ್ವಿ. ಹೋಗೋದ್ರೊಳಗೆ ಆಲ್ರೆಡಿ 10 ಗಂಟೆ ಆಗೋಗಿತ್ತು. ರೆಸಾರ್ಟ್ ದಾರಿ ಗೊತ್ತಾಗ್ದೇ ಯಾವುದೋ ರೆಸಾರ್ಟ್ಗೆ ಹೋಗಿ ತಗ್ಲಾಕೊಂಡು ಕಷ್ಟಪಟ್ಟು ಸುತ್ತಿ ಯಾವುದೋ ಗಲ್ಲಿಯಿಂದ ಬಂದು ಕೊನೆಗೂ ರೆಸಾರ್ಟನ್ನು ಹುಡುಕಿದ್ವಿ. ಆ ರೆಸಾರ್ಟ್ ಹೆಸರು ಪತಂಗ್ ರೆಸಾರ್ಟ್ ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ಕೆ
ಭಯ ಅಲ್ಲ, ನನ್ಗೆ ರಿವರ್ಸ್ ಹೊಡೆಯೋದೇ ತಲೆಕೆಟ್ಟೋಯ್ತು.
ಅಲ್ಲ,
ಅಲ್ಲ, ರೋಡು ಹಂಗೆ ಇಕ್ಕಟ್ಟಿತ್ತು ಬಿಡು,
ಇಕ್ಕಟ್ಟಿತ್ತು. ಅದೊಂದು ಪುಣ್ಯಕ್ಕೆ ಗೇಟ್ ತಕ್ಕಂತು. ನಾನು ಫಸ್ಟ್ ಟೈಮ್ ತೆಗೆದಾಗ ಗಟ್ಟಿ ಇತ್ತು.
ಗಟ್ಟಿ ಇತ್ತು.
ಓ, ಇನ್ನೇನು ಸಚಿನ್ ರಿವರ್ಸ್ ಹಾಕದೆ ಅನ್ಕಂಡೆ.
ಓ, ಅದೇ ಕಡಿಮೆ ರಿವರ್ಸ.
ಇಲ್ಲ ಇಲ್ಲ, ಅಲ್ಲಿ ಪಕ್ಕದಲ್ಲಿ ರೆಸಾರ್ಟ್ ಇತ್ತಲ್ಲ ಅಲ್ಲಿಗೋರ್ಗು ಅಷ್ಟೇ. ಬರ್ರ ಬರ್ರ ಇಳಿರೋ. ಪತಂಗ್ ರೆಸಾರ್ಟ್ಗೆ ಅಂತ ಬಂದಿದ್ದೀವಿ ಈಗ. ಬೀಚ್ ಪಕ್ಕದಲ್ಲೇ, ಇಲ್ಲೇ ಬೀಚು, ಇಲ್ಲೇ ಇದೆ ರೆಸಾರ್ಟು. ಈಗ ಬೀಚ್ ನೋಡೋಕ್ಕಾಗಲ್ಲ, ಚೆನ್ನಾಗಿ ಲೈಟಿಂಗ್ ಗೀಟಿಂಗ್ ಮಾಡವ್ರೆ. ಈಗ ಏನಿದ್ರು ಬೆಳಗ್ಗೆ ನೋಡೋದು ಬೀಚ್ನ ಅಷ್ಟೇ. ಅಪ್ಪಾಜಿ ಅಪ್ಪಾಜಿ ಬಂದ್ಬಿತ್ತ ಅಪ್ಪಾಜಿ.
ಏನನ್ನೋ ರೆಸಾರ್ಟ್ ನೋಡ್ತೈತೆ, ಹೋಮ್ ಸ್ಟೇ ಮಗು
ಹೋಮ್ ಸ್ಟೇ ರೆಸಾರ್ಟು ಎಲ್ಲ ನೋಡ್ತೈತಿ.
ಎಲ್ಲ ನೋಡ್ತೈತೆ ಇದು.
ಇನ್ನೊಂದು ಚೂರು ಎಡವಟ್ಟಾಗಿದ್ರು, ಒಂದು ಸ್ವಲ್ಪ ಸಿಗದೆ ಹೋಗಿದ್ರು ಬೈದಾಕ್ಬಿಡ್ರಿ ಅಲ್ವಾ. ನನ್ನ ರೆಡಿ ಆಗ್ಬಿಟ್ಟಿದ್ರು ಅತ್ತೆ ಮೊದಲೇ.
ನಾ ಫಿಲ್ಮಲ್ಲಿ ಮುಳುಗೋಗಿದ್ವಿ, ಫಿಲ್ಮಲ್ಲಿ ಮುಳುಗೋಗಿದ್ದೆ.
ಅದು ನೈಟ್ ಬೇರೆಯಾ?
ರೋಡ್ ಆಗ್ಲೇ ಇದ್ರೆ ಭಯ ಇಲ್ಲ, ಅಲ್ಲಿ ಹೋದ್ರೆ ಬರಕ್ಕಾಯ್ತಿರ್ಲಿಲ್ಲ ಬಿಡಿ.
ಅದೇ ಈ ರೋಡ್ ಚೆನ್ನಾಗೇ ಐತಿ ಇದು, ಏನಾಗಿಲ್ಲ ಟಾರ್ ರೋಡು. ನಾವು ಹೋಗಿ ಅದು ಮ್ಯಾಪಲ್ಲಿ ತೋರಿಸ್ತೆ, ಪಕ್ಕದ ರೋಡಿಗೆ ತೋರಿಸ್ಬಿಡ್ತು.
ಅಲ್ಲಿ ಹೋಗಿದ ತಕ್ಷಣ ಭಕ್ತ ಪ್ರಹ್ಲಾದದ ಒಂದು ಸನ್ನಿವೇಶ, ಅಣ್ಣವರು ಮತ್ತು ಉಗ್ರ ನರಸಿಂಹನ ಕೊನೆಯ ಕ್ಷಣದ ಒಂದು ದೃಶ್ಯ ಇದೆಯಲ್ಲ, ಅದು ಅಲ್ಲಿ ಮೂರ್ತಿಯ ರೂಪದಲ್ಲಿ ನಿರ್ಮಿಸಿದ್ರು. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಖುಷಿ ಆಯಿತು.
ಎಷ್ಟು ಜನ ಮಾಡೋರು ಇದನ್ನ ನರಸಿಂಹಸ್ವಾಮಿದು ಸಖತ್ತಾಗಿದೆ. ಇಲ್ಲಿ ನೋಡೋಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೆಂಗೆ ಮಾಡೋರೆ, ಸಖತ್ತ ಮಾಡೋರೆ. ಕೊನೆಗೂ ಗೋಕರ್ಣದಲ್ಲಿ ಇರೋದೀಗ ನಾವು. ಗೋಕರ್ಣದ ಪತಂಗ್ ರೆಸಾರ್ಟಲ್ಲಿ ತುಂಬ ಚೆನ್ನಾಗಿ ಮಾಡೋರೆ. ಮಾಡೋದು ಉಗ್ರ ನರಸಿಂಹಂದು ನರಗಳು ನೋಡಿ ಹಂಗೆ ಹೆಂಗೆ ಎಣದವ್ರೆ. ಒಗ್ಗಳು ಎಲ್ಲಿರುವನು ಆ ನಿನ್ನ ಹರಿ, ಕಂಬದಲ್ಲಿರುವನು ಅಂದಿದ ತಕ್ಷಣ ಕಂಬ ಹೊಡ್ಕೊಂಡು ಹಂಗೆ ಬೆಂಕಿ ಆರಿಸ್ಕೊಂಡ್ ಬಂದಿರೋದು ಇಲ್ಲಿ ಅಣ್ಣವ್ರು. ಇಲ್ಲೇ ಅವ್ರು ನೋಡಿ, ಇಲ್ಲಿ ಲೈಟಿಂಗ್ ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿದೆ ಕಣೋ.
ಇವತ್ತು ಓಡಾಟ ಸಿಕ್ಕಾಪಟ್ಟೆ ಆಗಿದ್ದರಿಂದ ಎಲ್ಲರಿಗೂ ಸುಸ್ತಾಗಿತ್ತು. ನಾನು ನಮ್ಮ ಮಾವ ನಮ್ಮ ರಿಲ್ಯಾಕ್ಸೇಷನ್ಗೆ ಅಂತ ದ್ರವ್ಯವನ್ನು ತಗೊಳ್ಳೋಕೆ ಅಂತ ಬದಿಗೆ ಕೂತು, ಉಳಿದ ಕುಟುಂಬದ ಸದಸ್ಯರು ಊಟಕ್ಕೆ ಅಂತ ಇನ್ನೊಂದು ಜಾಗದಲ್ಲಿ ಕೂತು ಊಟನ ಮುಗಿಸಿದ್ವಿ. ಬೆಳಗ್ಗೆ ಎದ್ದರೆ ಈ ರೆಸಾರ್ಟಿನ ಸುಂದರವಾದಂಥ ದೃಶ್ಯ, ಪಕ್ಕದಲ್ಲೇ ಸಮುದ್ರ. ಇಲ್ಲಿ ಮಕ್ಕಳನ್ನು ಆಟಾಡ್ಸೋಕೆ ಕರ್ಕೊಂಡು ಹೋಗಬೇಕು. ಅವರ ಜೀವನದ ಮೊದಲನೇ ಅನುಭವ ಹೇಗಿರುತ್ತೆ ಅನ್ನೋದನ್ನು ನಾಳೆ ಬೆಳಗ್ಗೆ ನೋಡೋಣ. ಈಗ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.